ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಿ ಭೂಮಿ ಉಳಿಸಿಕೊಳ್ಳಲು ವಿಫಲವಾಗಿರುವ ದಂಡಾಧಿಕಾರಿಗಳಿಗೆ, ಸರ್ಕಾರಿ ಭೂಮಿ ಉಳಿಸಿಕೊಳ್ಳಲು ವಿಫಲವಾಗಿರುವ ದಂಡಾಧಿಕಾರಿಗಳಿಗೆ, ಸರ್ಕಾರಿ ಭೂಮಿ ಉಳಿಸಿಕೊಳ್ಳಲು ವಿಫಲವಾಗಿರುವ ದಂಡಾಧಿಕಾರಿಗಳಿಗೆ, ಸರ್ಕಾರ ಭೂಮಿ ಉಳಿಸಿಕೊಳ್ಳಲು ವಿಫಲವಾಗಿರುವ ಕಂದಾಯ ಇಲಾಖೆಗೆ ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಮಾಫಿಯಾಗೆ ಶಾಮೀಲಾಗಿರುವ ಕಂದಾಯ ಅಧಿಕಾರಿಗಳಿಗೆ, ಕಳ್ಳರ ಸಂತೆ ಮಿನಿ ವಿಧಾನಸೌಧಕ್ಕೆ, ಕಳ್ಳರ ಸಂತೆ ಮಿನಿ ವಿಧಾನಸೌಧಕ್ಕೆ, ಕೊಡದ ಡಿಸಿ ಜಿಲ್ಲಾ ತಾಲೂಕು ಅಧಿಕಾರಿಗಳಿಗೆ, ಮಂಡ್ಯ ಡಿಸಿಯ ಮಾತಿಗೆ ಬೆಲೆ ಇಲ್ಲ, ಬೆಲೆ ಕೊಡದ ದಂಡಾಧಿಕಾರಿಗಳಿಗೆ.
ರಾಜ್ಯ ಸರ್ಕಾರದ ಸರ್ಕಾರಿ ಕಚೇರಿಗಳು ಜನವಿರೋಧಿ ಕೇಂದ್ರಗಳಾಗ್ತಾ ಇದೆ. ಸಾಮಾನ್ಯ ಜನ ಅಮಾಯಕರಿಗೆ ಅನವಶ್ಯಕವಾಗಿ ಅಲ್ದಾಡಿಸುವಂಥದ್ದು, ಅಲ್ದಾಡಿ ಅಲ್ದಾಡಿ ಸುಸ್ತಾಗಿ ನಾನು ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಐತೆ ಅನ್ನೋ ವಾತಾವರಣ ಸೃಷ್ಟಿ ಮಾಡೋದ್ರಲ್ಲಿ ಕಂದಾಯ ಇಲಾಖೆ ಸೇರಿದಂಗೆ ಇನ್ನಿತರ ಎಲ್ಲ ಇಲಾಖೆಗಳು ಕಾರಣ ಆಗವೆ. ಈ ಸಂದರ್ಭದಲ್ಲಿ ನಮ್ಮ ರಕ್ಷಣೆ ಬರಬೇಕಾದಂಥ ಜನಪ್ರತಿನಿಧಿ ಎಮ್ ಎಲ್ ಎಗಳು ಮೌನವಾಗವ್ರೆ. ನಮ್ಮ ಜನ ಏನಂತಾರೆ ಅಂದರೆ, ಏ ತಹಸೀಲ್ದಾರ್ಗೆ ಸಬ್ ಇನ್ಸ್ಪೆಕ್ಟ್ರು, ಸರ್ಕಾರಿ ಇನ್ಸ್ಪೆಕ್ಟ್ರುಗಳೆಲ್ಲ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಕೊಟ್ಟೊಂದು ಎಮ್ ಎಲ್ ಎ ಕೊಟ್ಟು ಹಾಕಿಸ್ಕೊಂಡವ್ರೆ, ಅವ್ನು ದುಡ್ಡು ಗೋರ್ಕತ್ತಾರೆ, ಗೋರ್ಕೊಳಕ್ಕೆ ಅವಕಾಶ ಕೊಟ್ಟವ್ರೆ ಅಂತ ಹೇಳ್ತಾರೆ. ಅಂದರೆ ಇದು ಏನೋ ನಿಜ ಆಗಿದ್ರೆ ನಮ್ಮಿಂದ ಆಯ್ಕೆ ಆದಂಥ ವ್ಯಕ್ತಿಗಳು ಜನರನ್ನ ಶೋಷಣೆ ಮಾಡುವಂಥ ವ್ಯವಸ್ಥೆ ಮುಂದುವರ್ಸೋದಾದ್ರೆ ಇದೇನು ಪ್ರಜಾತಂತ್ರನ? ಸರ್ಕಾರಿ ಕಚೇರಿಗಳಲ್ಲಿ ಈ ರೀತಿ ಜನ ಶೋಷಣೆ ಆಗ್ತಾ ಇರೋದ್ರ ಬಗ್ಗೆ ಹಲವಾರು ಬಾರಿ ಚಳುವಳಿ, ನಾವೇ ಅಂತಲ್ಲ, ಬೇರೆ ಬೇರೆ ಚಳುವಳಿಗಳು ನಾನಾ ರೀತಿಯ ಚಳುವಳಿ ಮಾಡಿದ್ರು ಆ ದಿಕ್ಕಲ್ಲಿ ಯಾವುದೇ ಪ್ರಾಮಾಣಿಕ ಪ್ರಯತ್ನ ಇಲ್ಲ. ಮತ್ತೆ ಈಗ ಕಡೆ ಮೈಸೂರು ಭಾಗದಲ್ಲಿ ಬಹಳಷ್ಟು ಭೂಮಿ ಬೆಲೆಗೆ ಹೋಗಿದೆ. ಈಗ ಮೂಡಾದ್ ಕೇಳಿದಿರಿ, ಆ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ರು, ಏ ಮೂರು ಎಕರೆ ಅರವತ್ತೈದು ಕೋಟಿ ಕಣ್ರಿ ಅಂತ. ಅವರು ಮ ಪಕ್ಕದಲ್ಲೇ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರದಲ್ಲಿ ಸುಮಾರು ನೂರು ಎಕರೆ ಕಬಳಿಕೆ ಆಗ್ತಾ ಇದೆ, ನೂರು ಕೋಟಿ ರೂಪಾಯಿ. ಈ ಕಬಳಿಕೆಗೆ ಈ ಇಲಾಖೆ ಸಂಪೂರ್ಣ ಮೌನವಾಗಿ ಸಹಕಾರ ಕೊಡ್ತಾರೆ. ಜಿಲ್ಲಾಧಿಕಾರಿ ಹೇಳಿದ್ರು ಎರಡು ದಿವಸ ಫೆನ್ಸ್ ಹಾಕ್ಸ್ತೀನಿ ಅಂತ, ಎರಡೂವರೆ ತಿಂಗಳಾಯ್ತು ಹಾಕ್ಸಿಲ್ಲ ಅಂತ ಹೇಳಿದ್ರೆ ಕಂದಾಯ ಇಲಾಖೆ ಸಾಮೀಲಾಗಿದೆ ಅಥವಾ ಕಂದಾಯ ಇಲಾಖೆ ಕೆಲಸ ಮಾಡಿಕ್ಕಾಗದೇ ಇರೋ ರೀತಿ ಜನಪ್ರತಿನಿಧಿಗಳು ತಡೆದವ್ರೆ. ಆ ಕಾರಣಕ್ಕೆ ಇದು ಸಂರಕ್ಷಣೆ ಆಗ್ಬೇಕು ಅಂತೇಳಿ ಮತ್ತೆ ಒಪ್ಪಿದ್ದು ಎಲ್ಲಿ ಎಪ್ಪತ್ತೆಂಬತ್ತು ಜನದಲ್ಲ, ಇನ್ನು ಪ ಕೆಲವರು ಆರ್ಟಿಸ್ಟ್ ತೆಗೆದು ನೋಡಿಲ್ಲ, ಆರ್ಟಿಸ್ಟ್ ತೆಗೆದು ನೋಡಿದ್ರೆ ಯಾವ್ಯಾವ್ದು ಬರುತ್ತೆ ಅನ್ನೋ ಆತಂಕ ಇರುವಂಥ ಸಂದರ್ಭದಲ್ಲಿ ತಕ್ಷಣ ಅದು ಸರಿಪಡಿಸುವಂಥದ್ದಾಗಬೇಕು. ಮತ್ತೆ srirangapattna ಪ್ರವಾಸೋದ್ಯಮ ಕೇಂದ್ರ, ಈ ಪ್ರವಾಸೋದ್ಯಮ ಕೇಂದ್ರದಲ್ಲಿ ಬರುವಂಥ ಪ್ರವಾಸಿಗರನ್ನ ಶೋಷಣೆ ಮಾಡ್ತಾ ಇದ್ದಾರೆ.
ಪಾರ್ಕಿಂಗ್ ಆಗ್ಬೋದು, ಬೋಟಿಂಗ್ ಆಗ್ಬೋದು, ಬೇರೆ ಬೇರೆ ವ್ಯವಸ್ಥೆ ಒಳಗೆ ಇದನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಸತ್ತೈತೆ, ತಹಸೀಲ್ದಾರ್ ಸತ್ತವ್ರೆ. ಮತ್ತೆ ನಮ್ಮ ಪ್ರತಿನಿಧಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ವಿಶೇಷ ಗಮನ ಕೊಟ್ಟು ಈ ಪ್ರವಾಸೋದ್ಯಮ ಕೇಂದ್ರವನ್ನು ಡೆವಲಪ್ ಮಾಡೋಕೆ ಅವಕಾಶ ಐತೆ. ಅದು ಸಂಪೂರ್ಣ ವಿಫಲ ಆಗವ್ರೆ. ಕ್ಷೇತ್ರ ಡೆವಲಪ್ ಆಗಲಿಲ್ಲ, ಜನಸಾಮಾನ್ಯರಿಗೆ ಅನುಕೂಲ ಆಗಲಿಲ್ಲ. ಎಮ್ ಎಲ್ ಎಗಳು ಮನೆ ಮೇಲೆ ಮನೆ ಕಟ್ಕೊಂಡು ಶ್ರೀಮಂತರಾಗುವಂಥ ವ್ಯವಸ್ಥೆ ಇದೆಯಲ್ಲ, ಇದ್ರ ವಿರುದ್ಧ ಜನಸಾಮಾನ್ಯರ ಆಕ್ರೋಶ ಬಂದಿದೆ. ಆಕ್ರೋಶದ ಬಗ್ಗೆ ಜನ ಬೀದಿಗೆ ಬರುವಂಥ ದಿನ ಬಂದಿದೆ. ದಯಮಾಡಿ ಎಚ್ಚರಿಸ್ಕೋಬೇಕು ಅನ್ನೋ ಎಚ್ಚರಿಕೆ ಹೇಳ್ತೀನಿ. ಇನ್ನು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹಿಂದೆ ಪೂರ್ವದಲ್ಲಿ ಆರ್ನೂರು ಈ ಭಾಗದ ವಿದ್ಯಾರ್ಥಿಗಳಿಗೆ ಅವರು ವೈದ್ಯಕೀಯ ವಿದ್ಯಾಭ್ಯಾಸ ಮಾಡೋಕೆ ಅನುಕೂಲ ಆಗಲಿ ಅಂತ ಹೇಳಿ ಆರ್ನೂರು ಏಳ್ನೂರು ಎಕರೆ ಮಾಡಿರೋದ ಭೂಮಾಫಿಯಾದವರು, ಈ ದೊಡ್ಡ ದೊಡ್ಡ ರಾಜಕಾರಣಿಗಳು ಲೂಟಿ ಮಾಡೋರಲ್ಲ, ಆ ಲೂಟಿನ ಬಿಡ್ಸಕ್ಕಾಗಲ್ವಾ? ಇದೇನು ಕಾನೂನು ಇದೆಯಾ? ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರೆ. ಸಂವಿಧಾನದ ಬಗ್ಗೆ ಗೌರವ ಕೊಡದಿದ್ರೆ ಇಂಥ ಎಲ್ಲ ನಡೆಗಳನ್ನ ಯಾಕೆ ಮೌನವಾಗವ್ರೆ? ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಸಂವಿಧಾನ ನಮ್ಮ ರಕ್ಷಣೆ ಮಾಡಕ್ಕಿರುವಂಥದ್ದು. ಆ ಸಂವಿಧಾನ ನಮ್ಮ ರಕ್ಷಣೆ ಮಾಡೋದ್ರಲ್ಲಿ ವಿಫಲ ಆಗಿರೋದ್ರಿಂದ ರಂಗನಾಥ ಸ್ವಾಮಿ ದೇವಸ್ಥಾನದೇ ಆಗ್ಬೋದು, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಸಾವಿರಾರು ಜನ ಬರ್ತಾರೆ, ಆ ಸ್ನಾನ ಮಾಡ್ತಾ ಒಂದು ವ್ಯವಸ್ಥೆ ಇಲ್ಲ, ಇಲ್ಲೊಂದು ಡಾರ್ಮೆಂಟ್ರಿ ಕಟ್ಟಕ್ಕಾಗಿಲ್ಲ. ಇಂಥ ನರಸತ್ತಂತ ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ನಾನು ಈ ಶಬ್ದ ಬಳಸುವಾಗ ಜವಾಬ್ದಾರಿ ಬಳಸ್ತಾ ಇದ್ದೀನಿ. ಅದಕ್ಕೆ ಸ್ಪಷ್ಟವಾದಂಥ ಉತ್ತರ ಕೊಡಬೇಕು ಕೆಲಸ ಮಾಡೋ ಮೂಲಕ. ಇಲ್ಲ ಇವರು ನಮಗೆ ನಿಷ್ಪ್ರಯೋಜಕರು ಅಂತ ಆಗುತ್ತೆ.
ವಿಫಲವಾಗಿರುವ ಜಿಲ್ಲಾಡಳಿತಕ್ಕೆ ಏತಕ್ಕಾಗಿ ಹೋರಾಟ? ಭೂಮಾಫಿಯಾಗೆ ಶಾಮೀಲಾಗಿರುವ ದಂಡಾಧಿಕಾರಿಗಳಿಗೆ.
ಸ್ಟಾರ್ಟ್ ಮಾಡಿ ನಾವು ನಾಲ್ಕು ತಿಂಗಳು ಐದು ತಿಂಗಳಾಗೈತೆ ಈ ಹೋರಾಟನ. ಮೊನ್ನೆ ಮೊನ್ನೆ ಅದೇ ಸರ್ವೆ ನಂಬರ್ ಅರವತ್ನಾಲ್ಕನೇ ಸರ್ವೆ ನಂಬರ್ನ ಕೋಡ್ ಮಾಡಿ ಐನೂರ ಅರವತ್ತ್ಮೂರು ಬಾರ್ ಒಂದು, ಐನೂರ ಅರವತ್ತ್ಮೂರು ಬಾರ್ ಐದು ಅಂತ ಮಾಡಿ ಖಾತೆ ಮಾಡಿಕೊಟ್ಟವ್ರೆ. ಅದನ್ನ ಮೊನ್ನೆ ಮೊನ್ನೆ ಹದಿನೇಳನೇ ತಾರೀಕಲ್ಲಿ ರಿಜಿಸ್ಟರ್ ಮಾಡವ್ರೆ. ಈ ಇಪ್ಪತ್ತ ಮೂರಲ್ಲೋ ಇಪ್ಪತ್ನಾಲ್ಕರಲ್ಲೋ ಖಾತೆ ಮಾಡಿಕೊಟ್ರೆ ಅದೇ ಸರ್ವೆ ನಂಬರಲ್ಲಿ. ಅದನ್ನ ಮಾಡೋಕೆ ಮಾತ್ರ ತಂಡ ದಂಡಾಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗೆ ಅನುಕೂಲ ಇದೆಯಾ? ನಾವು ಐದು ತಿಂಗಳು ಆರು ತಿಂಗಳಿಂದ ಹೋರಾಟ ಮಾಡ್ತಿದ್ದೇವೆ ಅದೇ ವಿಚಾರಕ್ಕೆ. ಅದನ್ನ ಯಾಕೆ ನಿಲ್ಲಿಸ್ತಾರೆ? ಏ ತಾಳಪ್ಪ, ಇದು ಯಾವುದೋ ಒಂದು ಕಾಂಪ್ಲಿಕೇಟ್ ಐತೆ, ಆ ಕಾಂಪ್ಲಿಕೇಟ್ ಮುಗಿದ ಮೇಲೆ ನೀವು ಒಂದು ಖಾತೆ ಮಾಡ್ಕೊಡ್ತೀನಿ ಅಂತ, ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಯಾಕೆ ತಡೀಲಿಲ್ಲ ಈ ದಂಡಾಧಿಕಾರಿ? ಈಗ ನಮ್ಮ ಗೌಡ್ರು ಹೇಳ್ದಂಗೆ ಒಂದು ಇಂಚು ತಪ್ಪಾದ್ರೂ ಎ ಸಿಗೆ, ಡಿ ಸಿಗೆ, ತಹಸೀಲ್ದಾರ್ಗೆ ಮತ್ತೆ ಸಿವಿಲ್ಗೆ ಹೋಗು ಅಂತ ಹೇಳುವಂಥವ್ರು ಈ ಆ ವಿಚಾರ ಕೈಗೆ ಎತ್ಕೊಂಡು ಐದಾರು ತಿಂಗಳಾಗೈತೆ. ಐದಾರು ತಿಂಗಳಾದ್ರೂ ಈ ವಿಚಾರನ ತಡೀಲಿಲ್ಲ ಅವರು. ಯಾಕೆಂದ್ರೆ ಭೂಮಾಫಿಯರಿಗೆ ಅನುಕೂಲ ಆಗಲಿ ಅಂತ ಇರೋದು ತಹಸೀಲ್ದಾರ್.
ಮಾನ್ಯ ಜಿಲ್ಲಾಧಿಕಾರಿಗಳು, ನಾವು ನವೆಂಬರ್ ಆರನೇ ತಾರೀಕು ಇಲ್ಲೇ ಧರಣಿ ಮಾಡ್ತಾ ಇದ್ದೋ. ಧರಣಿ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದೇ ಸ್ಥಳಕ್ಕೆ ಬಂದು ತಹಸೀಲ್ದಾರ್ಗೆ ಇನ್ನೆರಡು ದಿವಸದಲ್ಲಿ ಸರ್ಕಾರಿ ಜಾಗ ಆಗಿರೋ ದೆಸೆಯಿಂದ ಸ್ವಾಧೀನಪಡಿಸಿ ಫೆನ್ಸ್ ಹಾಕಬೇಕು ಅಂತ ಹೇಳಿದ್ರು. ಈಗ ಎರಡು ತಿಂಗಳು ಇಪ್ಪತ್ತ್ಮೂರು ದಿನ ಕಳೆದಿದೆ. ಇಲ್ಲಿ ತನಕ ತಹಸೀಲ್ದಾರರು ಬರೀ ನಾಟಕ ಆಡ್ತಾ ಇದ್ದಾರೆ. ಈಗ ಒಂದೂವರೆ ತಿಂಗಳಲ್ಲಿ ಹೋಗಿ ಕೇಳಿದಾಗ ಹೇಳಿದ್ರು ಇನ್ನು ಹತ್ತು ದಿವಸದೊಳಗೆ ತೆರವು ಮಾಡಿಸ್ತೀವಿ ಅಂದರು. ಇಲ್ಲಿ ತನಕ ಮಾಡಿಸಿಲ್ಲ. ಇವ್ರು ಭೂಮಾಫಿಯಾದವ್ರಿಗೆ ಸಾಮೀಲಾಗಿ ಅವ್ರಿಗೆ ಎದುರ್ಕ ಕೂತವ್ರೆ. ನಮ್ಮ ಜನಪ್ರತಿನಿಧಿಗಳ ಒತ್ತಡಕ್ಕೆ ಇವರು ಎದುರ್ಕೊಂಡು ಭಾಳ ಸೈಲೆಂಟ್ ಆಗಿ ಅಳತೆ ಮಾಡಿಸ್ತೀವಿ ಅಳತೆ ಮಾಡಿಸ್ತೀವಿ ಒಂದು ನಾಟಕ ಆಡ್ತಾ ಇದ್ದಾರೆ.